ಮಡಿಕೇರಿ ಖಾಸಗಿ ಬಸ್ ನಿಲ್ದಾಣ ಇದು. ಏನಪ್ಪ ಅಂತಂದರೆ, ಸುತ್ತ ನಮಗೆ ಇಷ್ಟು ಕೋಟಿದು ವೆಚ್ಚ ಖರ್ಚು ಮಾಡಿಬಿಟ್ಟು ಇವರು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದ್ದಾರೆ. ಒಂದು ಸೇಫ್ಟಿ ಇಲ್ಲ ಪ್ರಯಾಣಿಕರಿಗಾಗಿರ್ಬೋದು, ಇಲ್ಲಿ ಖಾಸಗಿ ಬಸ್ ಸಿಬ್ಬಂದಿಗಳಿಗಾಗಿರ್ಬೋದು, ಯಾರಿಗೂ ಒಂದು ಸೇಫ್ಟಿ ಇಲ್ಲ. ನೋಡಿ, ಆ ಕಡೆಯಿಂದ ಮಳೆ ಹೊಡೆದ್ರೆ ಈ ಕಡೆ ಹೋಗ್ತಾ ಇದೆ, ಈ ಕಡೆಯಿಂದ ಹೊಡೆದ್ರೆ ಆ ಕಡೆ ಹೋಗ್ತಾ ಇದೆ, ಫುಲ್ಲು ಚಂಡಿ. ಅದೇ ರೀತಿ ಶೌಚಾಲಯ ಆಗಿರ್ಬೋದು, ಕೆಲವೊಂದು ಶೌಚಾಲಯಗಳಿಗೆ ಬಾಗಿಲುಗಳಿಲ್ಲ, ಇಲ್ಲಿ ಬಂದು ನೋಡುವವರಿಲ್ಲ, ಇಲ್ಲಿ ನಮ್ಮ ರೋದನೆಯನ್ನು ಕೇಳುವವರೇ ಇಲ್ಲ. ಮತ್ತು ಇಲ್ಲಿ ನಮಗೆ ಏಕೆಂತಂದರೆ ಸಾರಿಗೆ ನಮ್ಮ ಸಂಸ್ಥೆ ಏನಿದೆ, ಖಾಸಗಿ ಸಂಸ್ಥೆಗಳು ಅತಿ ಕಷ್ಟದಲ್ಲಿ ಈಗ ಜೀವನ ನಡೆಸ್ತಾ ಇದ್ದೀವಿ. ಅದರಲ್ಲೂ ಈ ಥರ ಒಂದು ಸುವ್ಯವಸ್ಥೆಗಳು ಕಂಡಾಗ ಜನಗಳು ತೀರಾ ಬರೋದು ಇಲ್ಲ ಬಸ್ ಸ್ಟ್ಯಾಂಡಿಗೆ. ನೋಡಿ, ಒಂದು 9 ಗಂಟೆಯಿಂದ ಇಲ್ಲಿ ಒಂದು ಜನ ಇಲ್ಲ, ಪ್ಯಾಸೆಂಜರ್ಗಳೇ ಇಲ್ಲ. ಇಲ್ಲಿ ಸಾಲುಗಟ್ಟಿ ನಿಲ್ಸಿದ್ದೀವಿ ಬಸ್ಗಳನ್ನ ನಾವು. ಈ ಮಳೆಗೆ ಎಲ್ಲಿ ಓಡಿಸೋದು ಮತ್ತು ಇಲ್ಲಿ ಜನಗಳು ಹೇಗೆ ಕೂರೋದು? ಇಂಥ ಒಂದು ಯಕ್ಷ ಪ್ರಶ್ನೆ ನಮ್ಮಲ್ಲಿದೆ. ಇದಕ್ಕೆ ಉತ್ತರವನ್ನು ಯಾರು ಕೊಡ್ತಾರೆ, ಯಾವಾಗ ಕೊಡ್ತಾರೆ ಅಂತ ಅನ್ನೋದು ಇಷ್ಟು ವರ್ಷದಿಂದ ನಾವು ಕಾಯ್ತಾ ಇದ್ದೀವಿ, ಯಾರು ನಮಗೆ ಕೊಡಲಿಲ್ಲ. ಇದು ಹೀಗೆ ಉಂಟು. ಆವಾಗ ಕಟ್ಬಿಟ್ಟು ಹೋದಾಗಿಂದ ಇಲ್ಲಿವರೆಗೂ ಹೀಗೆ ಇದೆ. ನಮ್ಮ ಕಡೆ ತಿರುಗಿ ನೋಡೋರಿಲ್ಲ ಖಾಸಗಿ ಬಸ್ ನಿಲ್ದಾಣದ ಕಡೆ. ಇದ್ರ ಬಗ್ಗೆ ನಗರಸಭೆಯವರು ಗಮನವನ್ನು ಹರಿಸ್ಬೇಕು. ಇದರ ಹಲವಾರು ಮನವಿಗಳನ್ನು ಸಲ್ಲಿಸಿದರೆ ನಮ್ಮ ಸಂಸ್ಥೆಯವರು, ನಮ್ಮ ಏಜೆಂಟ್ಗಳಾಗಿರ್ಬೋದು, ಯೂನಿಯನಿಂದ ಆಗಿರ್ಬೋದು, ಯಾವುದೇ ಆದಂತಹ ಪ್ರತ್ಯುತ್ತರಗಳು ಇಲ್ಲ. ಇಂಥ ಕಷ್ಟಕರ ಸನ್ನಿವೇಶದಲ್ಲಿ ನಾವು ಇದ್ದೀವಿ. ದಯವಿಟ್ಟು ನಮಗೊಂದು ಪರಿಹಾರವನ್ನು ನೀವು ಮಾಡಿಕೊಡ್ಬೇಕು. ಖಾಸಗಿ ಬಸ್ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಅದೇ ರೀತಿ ಪ್ರಯಾಣಿಕರಿಗೆ ಆಗಿರ್ಬೋದು. ನೋಡಿ, ಮಳೆ ಬಂದ್ಬಿಟ್ಟು ಎಲ್ಲ ನಮಗೆ ತೊಂದರೆ ಆಗ್ತದೆ.